ಬೆಳಗಾವಿಯ ಮಹಾನಗರ ಹೊರತುಪಡಿಸಿ ಜಿಲ್ಲೆಯಾದ್ಯಂತ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದ ಅರವತ್ತೊಂಬತ್ತು ಮತ್ತು ಡಕಾಯಿತಿ ಇಪ್ಪತ್ನಾಲ್ಕು ಪ್ರಕರಣ ಭೇದಿಸಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಮೂರು ವರ್ಷಗಳ ಅವಧಿಗೆ ಹೋಲಿಕೆ ಮಾಡಿದರೆ ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆ ಕಂಡಿದ್ದು, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ನಿಯಂತ್ರಣಕ್ಕೆ ತರಲಾಗಿದೆ. ಮನೆಗಳ್ಳತನ, ದರೋಡೆ, ಜೋಡಿ ಕೊಲೆ, ವಾಹನಗಳ ಕಳ್ಳತನ ಹೀಗೆ ದಾಖಲಾಗಿದ್ದ ಶೇಕಡ ತೊಂಬತ್ತರಷ್ಟು ಪ್ರಕರಣ ಭೇದಿಸಿದ್ದೇವೆ. ಅಲ್ಲದೆ ಪೋಕ್ಸೋ ಪ್ರಕರಣಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿ ಅಪರಾಧಿಗಳಿಗೆ ಶಿಕ್ಷೆಯಾಗಿದೆ ಎಂದರು.
ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮುಗಿಲಿಕ್ಕೆ ಬಂದಿದೆ. ಈ ವರ್ಷದ ಕೊನೆಯ ಪ್ರೆಸ್ ಮೀಟು, ಜೊತೆಗೆ ನಂದು ಕೂಡ ಕೊನೆಯ ಪ್ರೆಸ್ ಮೀಟು.
ಯಾಕೆ ಸರ್?
ತಮ್ಮೆಲ್ಲರಿಗೂ ಕೂಡ ನಾನು ಇಲಾಖೆಯ ಪರವಾಗಿ ಮತ್ತೆ ವೈಯಕ್ತಿಕವಾಗಿ ತಮ್ಮ ನಮ್ಮ ಜೊತೆ ಸಹಕಾರ ನೀಡಿದ್ದಕ್ಕೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜಿಲ್ಲೆಯಲ್ಲಿ not only ಈ ವರ್ಷ, ಕಳೆದ ಎರಡೂವರೆ ವರ್ಷ ನನ್ನ ಎಸ್ ಪಿ ವ್ಯಾಪ್ತಿಯ ಅವಧಿ ವ್ಯಾಪ್ತಿಯಲ್ಲಿ, ಅಧಿಕಾರ ಅವಧಿಯಲ್ಲಿ ತಾವೆಲ್ಲರೂ ಕೂಡ ಒಬ್ಬ ಎಸ್ ಪಿಗೆ ಎಷ್ಟು ಸಹಕಾರ ನೀಡಬೇಕು ಅದನ್ನ ತಾವು ನೀಡಿದಿರಿ. ಇನ್ನೂ ಹೆಚ್ಚಿನ ಸಹಕಾರವನ್ನು ಕೂಡ ತಾವು ಕೊಟ್ಟಿದ್ದೀರಿ. ಅದಕ್ಕೆ ತುಂಬಾ ಧನ್ಯವಾದಗಳು. ಮುಂದೆ ಬರುವಂತ ಎಸ್ ಪಿ ಕೂಡ ತಾವು ಇದೇ ರೀತಿ ಸಹಕಾರ ನೀಡ್ತೀರಿ ಅಂತ ನಾನು ಆಶಿಸ್ತೀನಿ. ಬರ್ತಾ ಇರೋ ಎಸ್ ಪಿ ಕೂಡ ತುಂಬಾ ಒಳ್ಳೆಯವರಿದ್ದಾರೆ. ಕಳೆದ ಮೂರು ವರ್ಷ, ಎರಡೂವರೆ ವರ್ಷ ನಾನು ಇಲ್ಲಿ ಕೆಲಸ ಮಾಡಿದ್ದು ತುಂಬಾ ಧನ್ಯತಾ ಭಾವ ನನ್ನಲ್ಲಿ ತಂದಿದೆ. ಯಾವುದೇ ಲಾ ಅಂಡ್ ಆರ್ಡರ್ ಇಶ್ಯೂನ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕಾನೂನು ಪ್ರಕಾರ ಬಿಟ್ಟು ಹೊರಗಡೆ ಮಾಡಿರೋದಿಲ್ಲ, ಮತ್ತೆ ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗಿದೆ. ಕಳೆದ ಎರಡೂವರೆ ವರ್ಷದಲ್ಲಿ ನಮ್ಮ ಅಧಿವೇಶನ ಇರ್ಬೋದು, ರೈತರ ಹೋರಾಟ ಇರ್ಬೋದು, ಊರಲ್ಲಿ ಆಗಿರ್ತಕ್ಕಂಥ ಕಮ್ಯುನಿಟಿ ಕಮ್ಯುನಿಟಿ ನಡುವೆ ಆಗಿರ್ತಕ್ಕಂಥ ಸಂಘರ್ಷಗಳಾಗಿರ್ಬೋದು, ಎಲ್ಲವನ್ನ ನಮ್ಮ ಪೊಲೀಸರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿ, ಆರೋಪಿಗಳು ಯಾರೇ ಇದ್ರೂ ಕೂಡ ಕಾನೂನು ಮೇಲು ಅನ್ನುವಂಥದ್ದನ್ನ ತೋರಿಸಿದ್ದಾರೆ.
ಈ ವರ್ಷದ ವಿಶೇಷವಾಗಿ ಕೊಲೆ ಪ್ರಕರಣಗಳು ಹೆಚ್ಚಿಗೆ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ತಿತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವತ್ತೊಂಬತ್ತಿತ್ತು. ಈ ವರ್ಷ ಕೂಡ ಈ ಎರಡು U D R ಪ್ರಕರಣ ಕನ್ವರ್ಟ್ ಮಾಡಿದ್ದು ಸೇರಿಸಿ ಅರವತ್ತೊಂಬತ್ತೇ ಇದೆ. ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತೆ ಇಪ್ಪತ್ತ್ ಮೂರರಲ್ಲಿ ಏನು ಹಳೆಯ ಪ್ರಕರಣಗಳಾಗಿದ್ದು ಎರಡು, ಯಮಕನಮರಡಿಯಲ್ಲಿ ಕೊಲೆಯನ್ನ ಮಾಡಿಬಿಟ್ಟು ಅದನ್ನ ಅನ್ಯಾಚುರಲ್ ಡೆತ್ ಅಂತ ಏನು ಆಲ್ರೆಡಿ ಮುಗಿಸ್ಬಿಟ್ಟಿದ್ರು. ಅದನ್ನು ಕೂಡ ನಾವು ಎರಡ್ ಸಾವಿರದ ಇಪ್ಪತ್ತೈದರ ಅಂಕಿಅಂಶಗಳಿಗೆ ಸೇರಿಸಿದ್ವಿ. ಯಾಕಂದ್ರೆ ಇವಾಗ ಅದು ಮರ್ಡರ್ ಪ್ರಕರಣ ಅಂತ ನಾವು ದಾಖಲು ಮಾಡಿಕೊಂಡು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ವಶಕ್ಕೆ ಕೊಟ್ಟಿದ್ವಿ. ಸೊ ಹಾಗಾಗಿ ಅವೆರಡನ್ನ ಮೈನಸ್ ಮಾಡಿದ್ರೆ ಈ ವರ್ಷ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಕೊಲೆ ಪ್ರಕರಣಗಳು ಕಮ್ಮಿ ಆಗಿದ್ದಾವೆ. ಇದ್ರ ಜೊತೆಗೆ ನಾವು ಸಾಮಾನ್ಯವಾಗಿ ಒಬ್ಬ ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ನೋಡ್ಲಿಕ್ಕೆ ಈ ಡಕಾಯಿತಿ ಪ್ರಕರಣಗಳು, ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ಎಷ್ಟಾಗಿದ್ದಾವೆ ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಎಷ್ಟು ಪತ್ತೆ ಆಗಿದ್ದಾವೆ ಅನ್ನೋದನ್ನ ನೋಡ್ತೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹನ್ನೊಂದು ಡಕಾಯಿತಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟು, ಮತ್ತೆ ಈ ವರ್ಷ ಆರು, ಒಟ್ಟು ಇಪ್ಪತ್ತೈದು ಡಕಾಯಿತಿ ಪ್ರಕರಣಗಳು ದಾಖಲಾಗಿದ್ದವು. ಆಗೋದು ತಪ್ಪು, ಆದ್ರೆ ಆಗಿರೋ ಎಲ್ಲಾ ಇಪ್ಪತ್ತೈದು ಪ್ರಕರಣಗಳು ಕೂಡ ನಮ್ಮ ಜಿಲ್ಲಾ ಪೊಲೀಸರು ಪತ್ತೆ ಮಾಡಿದ್ದಾರೆ ಮತ್ತೆ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇದು ನಮ್ಮ ಜಿಲ್ಲಾ ಪೊಲೀಸ್ಗೆ ಒಂದು ಹೆಮ್ಮೆಯ ವಿಷಯ.
Vinod Kolkar, K M M news, Belagavi.